ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai karnataka ravi. ಇವತ್ತು ನಮ್ಮ ಹುಡುಗನ ಅಂಗಡಿ ಹತ್ರ ಬಂದಿದ್ದೆ. ಒಂದೇನೋ ನೋಡಿದ್ದೀನಿ, ನಿಮಗೂ ತೋರಿಸ್ತೀನಿ, ಅದನ್ನ ನೋಡಿ. ಏ ನಮ್ಮ ಫ್ರೆಂಡ್ ಇವನು ನವೀನ ಅಂದ್ಬಿಟ್ಟು.
ಬಾಣ
ಏನಪ್ಪ ಮಾಡ್ತಿದ್ಯಾ?
ಸುಮ್ಮನೆ ಕುಂತಿ ಇನ್ನೇ ಟಿವಿ ನೋಡ್ಕೊಂಡು ಕುಂತ್ಕೊಳೋದಷ್ಟೇ.
ಹೌದಾ? ಮತ್ತೆ ನಾನೇನೋ ನೋಡಿದೆ, ಇರೋ ಒಂದು ನಿಮಿಷ. ಏನಿದು?
ಏನೋ ಅದು ಸಂಧಿ ಬರೀ ಇಕ್ತಿದ್ಯಾ?
ಏನಪ್ಪ ಇದು?
ಲಾಕು.
ಏನಕ್ಕೆ?
ಯಾರು ಒಳಗಡೆ ಬರ್ಬಾರ್ದಂತ.
ಯಾವುದು ಇದರಲ್ಲಿ
ಹ್ಮ್.
Why? Why? I don't understand.
Full door ಹೇಳ್ಕೊಂಡು ಹೋಗ್ತೀಯಾ, ಇಲ್ಲ ಸುಮ್ಮನೆ ನೀನಿದ್ದಾಗಲೂ ಲಾಕ್ ಹಾಕ್ತೀಯಾ?
ಇಲ್ಲ, ಹಿಂಗೆ ಬಿಟ್ಕೊಂಡು ಹೋಯ್ತೀನಿ. ಅಥವಾ ಹೊರಗಡೆ ಹೋಗ್ಬೇಕ್ರಿ, ಬೀಗ ಹಾಕೊಂಡು ಹೋಯ್ತೀನಿ.
ಒಳಗಡೆ ಹೊರಗಡೆ ಹೋಗ್ಬೇಕಾರೆ ಎಲ್ಲ ಇಲ್ಲಿಗೆ ಏನಕ್ಕೆ?
ಈ ಬೀಗ ಹಾಕೊಂಡು ಹೋಯ್ತೀನಿ. ಹಾ, ಯಾರು ಒಳಗಡೆ ಬರ್ಬಾರ್ದು ಅಂತ.
ರೋಲಿಂಗ್ ಶಟ್ರ್ ಕ್ಲೋಸ್ ಮಾಡಲ್ವಾ?
ಕ್ಲೋಸ್ ಮಾಡಲ್ಲ.
ಹಿಂಗಿಂದ ಹತ್ಬಿಟ್ಟು ಹೋದ್ರೆ?
ಏ ತಮಾಷೆ ಮಾಡ್ತೀಯಾ? ಅಲ್ಲಿಂದ ಯಾರು ಹತ್ ಬರಕಾಯ್ತದ?
ಹಾಂ ನೋಡಿ ಸ್ವಾಮಿ, ಇದು ದೊಡ್ಡ ಗೇಟ್ ಇದು. ನೋಡಿ, ಈ ದೊಡ್ಡ ಗೇಟು ಯಾರು ದಾಟಲ್ವಂತೆ. ಎಲ್ಲರೂ ಅಕ್ಕಪಕ್ಕ ಹೋದಾಗ ಈ
ಹತ್ತಿ ಬರೋ ಸಾಹಸ ಮಾಡ್ತಾರೆ. ನಿಮ್ಮಂತರ ಯಾರು ಮಾಡ್ಬೇಕಷ್ಟೇ.
ಈ ಗೇಟು ಈ ಲಾಕ್ ಹಾಕ್ಬಿಟ್ಟು ಹೋಗ್ತಾನೆ. ಯಾರ ನೋಡ್ಕೊಂಡು ಏನೋ ಮಾಡಂಗಿದ್ರೆ ಮಾಡಿಬಿಡಿ, ಸರಿನಾ?
ಅಷ್ಟೇ.